ಕಲಬುರಗಿ ನಗರದ ಕುಸನೂರ ರಸ್ತೆಯಲ್ಲಿರುವ ತಿಲಕ ನಗರದಲ್ಲಿ ಅಂಗೈಕ್ಯ ಶ್ರೀ ಶ್ಲೋ.ಬ್ರ. ಸದ್ಗುರು ಹೋಳೆಂದ್ರ ಮಹಾರಾಜರ ದ್ವಿತೀಯ ಪುಣ್ಯಸ್ಮರಣೋತ್ಸವ ನಿಮಿತ್ಯ ತನ್ನ ತಾನಲಿಯುವ ಅದ್ವಿತೀಯ ವೇದಾಂತ ಸಪ್ತಾಹ ಸಮಾರೋಪ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಗುಂಡೇಶ ಸುರಪೂರಕ ಅಧ್ಯಕ್ಷರು, ಶ್ರೀ ಸದ್ಗುರು ಹೋಳೆಂದ್ರ ಮಹಾರಾಜರ ಆತ್ಮಜ್ಞಾನ ಮಂದಿರ, ತಿಲಕನಗರ, ಕಲಬುರಗಿ ಅವರಿಂದ ಪ್ರವಚನ ಕಾರ್ಯಕ್ರಮ ನಡೆಯಿತು.
ಮಾತು ತಿಳಿದ ಬೇರೆ, ಮಾತಿನ ಅರ್ಥ ತಿಳಿಯದ ಬೇರೆ. ನಾವೊಂದು ಊರಿಗೆ ಪ್ರವಚನಕ್ಕೆ ಹೋಗಿದ್ದೆ ಶ್ರಾವಣ ಮಾಸಕ್ಕೆ. ಪಂಚಮಿ ಹಬ್ಬಕ್ಕೆ ಹೊಸದಾಗಿ ಗಂಡ ಮನೆಗೆ ನಡೆದು ಬಂದ ಹುಡುಗಿ ಹಬ್ಬ ಮಾಡಿ ಗಂಡ ಮನೆಯವರು ಕರೆಯಕ್ಕೆ ಬಂದಿದ್ದರು. ಕರ್ಕೊಂಡು ಹೋಗುವಾಗ ಹಬ್ಬ ಆಗಿ 5-6-8 ದಿವಸಿಗೆ ಕರ್ಕೊಂಡು ಹೊಂಟಿದ್ರು. ಹೊಸದಾಗಿ ಹುಡುಗಿ ಒಂದೇ ಸಾರಿ ನಡೆದು ಬಂದಕ್ಕಿ ಅತ್ತಿ ಮಾವ ನಾದಿನಿ ಯಾರ್ಯಾರು ಕಿಟಕಿಟಿ ತ್ರಾಸಿಗಾಗಿ ಹೆಂಗೆ ಅಲ್ಲಿ ಹೆಂಗಿರ್ಬೇಕು ಅಂತ ತಿಳ್ಕೊಂಡು ಎಲ್ಲಾರು ಕೊಳ್ಳಿಗೆ ಬಿದ್ದು ಅಳ್ತಿತ್ತು ಹುಡುಗಿ. ಆಗಿನ ಕಾಲಕ್ಕೆ ಯಾರು, ಈಗಿನ ಕಾಲಕ್ಕೆ ಯಾರು ಅಳೋರು ಎಲ್ಲ ಕರೆಯಲ್ಲ. ಆಗಿನ ಕಾಲಕ್ಕೆಲ್ಲ ಹಿಂಗೆ ಅಳ್ತಿದ್ರು. ಅಳ್ಕೋತ ಹೊಂಟಿತ್ತು, ಅಳಬೇಡಮ್ಮ ಗಪ್ಪ ಗಪ್ಪಾಗತ್ತೆಲ್ಲ ಕಣ್ಣು ಒರೆಸ್ತಿರು ಮಾಡ್ತಿರು. ಕಳಿಸ್ಕೋತ ಕಳಿಸ್ಕೋತ ಗುಡಿ ಮುಂದೆ ಬಂದರು. ಗುಡಿ ಮಗ್ಗಲಿಗೆ ಒಂದು ಕೋಲಿ ಇತ್ತು, ಕೋಲಿಯಾಗ ನನಗೆ ಇಳಿಸಿದ್ರು ಪ್ರವಚನ ಮಾಡಕ್ಕೆ. ನಾ ಅಲ್ಲೇ ಇಟ್ಟಿದ್ರು, ಕೋಲಿನ ಅಲ್ಲೇ ಕೊಟ್ಟಿದ್ರು. ಅಳಬೇಡ ಗಪ್ಪಾಗು, ಮುಖ ತೊಳ್ಕೋತ ನೀರು ಕೊಟ್ಟರು, ಮುಖ ತೊಳ್ಕೋ, ಗುಡಿಯಾಗ ನಮಸ್ಕಾರ ಮಾಡು, ದೇವ್ರಿಗೆ ನಮಸ್ಕಾರ ಮಾಡು ಅಂತ ದೇವ್ರಿಗೆ ಗುಡಿಗೆ ಕಳಿಸಿದ್ರು. ನಾ ಅಲ್ಲೇ ಕುಂತಿದ್ದ. ಶಾಸ್ತ್ರಿಗಳಾರ ಅವ್ರ ಕಾಲು ಬೀಳು, ಅವ್ರ ಕಾಲು ಬೀಳು. ಹುಡುಗಿ ಕಾಲು ಬೀಳಕ್ಕೆ ಬತ್ತು. ಯಪ್ಪ ಗಂಡ ಮನೆಗೆ ನಡೆದಾಳ, ಜರ ಧೈರ್ಯ ಹೇಳ್ರಿಯಪ್ಪ, ಜರ ಧೈರ್ಯ ಹೇಳ್ರಿ, ಆಕಿಗೆ ಆಶೀರ್ವಾದ ಮಾಡ್ರಿಯಪ್ಪ. ಸಂಕಟ ಇದ್ದವರು ಧೈರ್ಯ ಹೇಳ್ರಿ ಅನ್ನುವಾಗ ಆಕೆ ಕಾಲು ಬೀಳ ಹೊತ್ನ್ಯಾಗ ಅಳಬಾರ್ದಮ್ಮ, ಚಂದಾಗಿದ್ದು ಹೆಸರು ತರಬೇಕು ಅಂದ. ನಾನು ಹೆಸರು ತರಬೇಕು ಅಂತ ಇಟ್ಟಂದ ಆಕೆ ಹುಡುಗಿ ಗಂಡ ಮನೆಗೆ ಹೋದಳು. ಮುಂದೆ ಚೌತಿ ಹಬ್ಬ ಮಾಡಿ ಬೀದರ್ ಅಪ್ಪನವ್ರು ಬರೋ ತನಕ 8 ದಿನ ಮುಂದಕ್ಕೆ ಪ್ರವಚನ ಮುಂದಕ್ಕೆ ಒತ್ತದಿತ್ತು ನಮ್ಮದು. ಚೌತಿ ಅಮಾಸಿ ಮಾಡಿ 2-3 ದಿನಕ್ಕೆ ಹೆಣ್ಮಗಳು ಹುಡುಗಿ ಮತ್ತೆ ಬಂದಳು ಮಠಕ್ಕೆ. ಮೊನ್ನೆ ಹೋಗಿದೆಮ್ಮ, ಮತ್ತ್ಯಾಕೆ ಬಂದಿ ಅಂತ ಕೇಳಿದ್ರೆ, ರಾಶಿ ನಡೆದವ್ರಪ್ಪ, ಹೆಸರು ತೊಗೊಂಬಂದ್ರಿ, ಹೆಸರು ತೊಗೊಂಬಂದಿನಿ ಅಂದ್ರೆ 4 ಹೆಸರು ತೊಗೊಂಬಂದಿಳಕಿ. ಹೆಸರು ತಗೊಳ್ಬಾರಿ ಅಂದ್ರೆ ನಾ ತಾತ್ಪರ್ಯ. ಹುಟ್ಟಿದ ಮನೆ ಕೊಟ್ಟಿದ ಮನೆ ಕೀರ್ತಿ ತರಕ್ಕೆ ಹೆಸರು ತರಬೇಕು ಅಂತ ನಾ ಅಂದಿದ್ದೆ. ಹೆಸರು ತಗೊಂಡು ಬಾದ್ರೆ ಅಕ್ಕಿ 4 ಸರಿ ಹೆಸರೇ ಕಟ್ಕೊಂಡ್ ಬಂದಿಳಕಿ. ಅಂದ್ರೆ ಮಾತು ತಿಳಿದಿರ್ಬೇಕು, ಮಾತಿನ ಇಂಗಿತ ಇಂಗಿತ ತಿಳಿದ ಕಷ್ಟ ರೀ. ಯಾಕ್ರಿ ಮಾತಿನ ಮರ್ಮ.
ಮೃಡಹರ ದೇವಗೆ ಕಾರುಣ್ಯ ಮೃಡಹರ ದೇವಗೆ ನೀಲಕಂಠಗೆ ನಿಗಮ ಗೋಚರ ಬಾಲಚಂದ್ರಾಭರಣಗೆ ನೀಲಕಂಠಗೆ ನಿಗಮ ಗೋಚರ.
ಬಾಲಚಂದ್ರಾಭರಣಗೆ ಬಾಲೆಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಬಾಲೆಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ಸ್ವಾಮಿಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಮಹಾದೇವಗೆ ಭಯ ಧರಿಯೊಳಧಿಕವಾದ ಚಿತ್ತರಗಿ ಪುರದ ಶ್ರೀ ಗುರು ಮಹಾಂತೇಶಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಸಚೀನ ಫರತಾಬಾದ್ ರಾಜ್ಯಾಧ್ಯಕ್ಷರು, ಜೈ ಕನ್ನಡಿಗರ ರಕ್ಷಣಾ ವೇದಿಕೆ, ಕಲಬುರಗಿ ಧೂಳಪ್ಪ ದೊಡ್ಡಮನಿ ಉಪಾಧ್ಯಕ್ಷರು, ಕರ್ನಾಟಕ ಸರ್ಕಾರ 5 ಗ್ಯಾರಂಟಿ ಕಾರ್ಯಕ್ರಮ, ಕಲಬುರಗಿ ವಿಜಯಕುಮಾರ ಕಟ್ಟಿಮನಿ ಸದಸ್ಯರು, ಕರ್ನಾಟಕ ಸರ್ಕಾರ 5 ಗ್ಯಾರಂಟಿ ಕಾರ್ಯಕ್ರಮ, ಕಲಬುರಗಿ ಗಿರೀಶ ಬೋರೆ ಕಾಂಗ್ರೆಸ್ ಯುವ ಮುಖಂಡರು, ಕಲಬುರಗಿ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಾವು ನಿಮ್ ಜೊತೆಯಾಗಿ ಬೆಂಬಲ ಕೊಡ್ತೀವಿ ಸರ್, ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನಮ್ಗೆ ಆದಷ್ಟು ಕೈಲಿ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದಾಗ ಎಲ್ಲರೂ ಕೂಡಿ ನನಗೆ ಮಾಡಿದ್ದಾರೆ. ಮತ್ತು ಇವತ್ತಿಂದ ಅಂತಂದ್ರೆ ಇವತ್ತಿನ ದಾಸೋಹಿ ನಾವು ಇಟ್ಕೊಂಡಿದ್ದೇವೆ, ನಮ್ಮ ದಂಪತಿ, ನಾವು ನಮ್ಮ ಹೆಂಡತಿಯವ್ರ ವತಿಯಿಂದ. ಯಾಕಂತಂದ್ರೆ ಪ್ರತಿ ವರ್ಷ ನಾನು ಈ ಕಾರ್ಯಕ್ರಮವನ್ನು 2 ವರ್ಷ ಇತ್ತು, 2 ವರ್ಷದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಇದು ನಮ್ಮ ಮನೆ ಫಂಕ್ಷನ್ ಅಂತ ತಿಳಿದು ಮತ್ತು ಇಲ್ಲಿ ಬರುವಂತ ಎಲ್ಲ ಅತಿಥಿಗಳು, ಈಗ ನಾವು ಅಲ್ಲಂಪ್ರಭು ಸರ್ ಬರಬೇಕಾಗಿತ್ತು, ಮುಲಿಗೆ ಸರ್ ಬರಬೇಕಾಗಿತ್ತು, ಮತ್ತು ನಮ್ಮ ನಮಸ್ತೆ ಸರ್ ಬೆಂಗಳೂರಿಗೆ ಹೋಗಿದ್ದರು, ಫೋನ್ ಹಚ್ಚಿದರು, ಸಾರಿ ರೀ ತಪ್ಪಾಗ್ಯದ, ನಂಗೆ ಬರೋದಾಗಿಲ್ಲ ಅಂತಂದ್ರು. ಅದಕ್ಕೆ ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಯಾವ ರೀತಿ ನಾವು ಆ ಜನರ ಜೊತೆ ಹೊಂದಾಣಿಕೆ ಆಗ್ಬೇಕು, ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ನಾವು ದೇವ್ರ ಪೂಜೆ ಮಾಡಬೇಕು ಅನ್ನೋದ್ರಿಂದ ಇವತ್ತು ಒಂದು ಪುರಾಣ ನಮ್ಮ ಅವರು ಪ್ರತಿ ವರ್ಷ ಮಾಡ್ತಾರೆ. ಅವ್ರಿಗೆ ನಾವು ಬೆಂಬಲ ಕೊಡ್ಕೋತಲ್ಲ ಹೋಗ್ತೇವೆ. ಈ ಕಾಲದಲ್ಲಿ ಇವೆಲ್ಲ ಮಾಡ್ಬೇಕಾದ್ರೆ ಬಹಳ ಸುಲಭ ಅಲ್ಲ. ಯಾಕಂತಂದ್ರೆ ಈ ಕಾಲ ಕಂಪ್ಯೂಟರ್ ಕಾಲ ಇದೆ, ಮೊಬೈಲ್ ಕಾಲ ಇದೆ. ಇವತ್ತು ಎಲ್ಲರೂ ಅವ್ರವ್ರ ಟೈಮೇ ಇರಲ್ಲ, ಎಲ್ಲ ಇವತ್ತು ಬೇರೆ ಬೇರೆ ಧಾರಾವಾಹಿಗಳು, ಪಿಕ್ಚರ್ಗಳು ನೋಡೋದಕ್ಕೆ ಟೈಮ್ ಇರಲ್ಲ. ಆದ್ರೂ ಇವತ್ತು ನಮ್ಮ ಮಾವರು ಪ್ರತಿ ವರ್ಷ 5 ದಿನ ಆ ಪುರಾಣ ಹೇಳುವ ಮೂಲಕ, ಜನರಿಗೆ ಬುದ್ಧಿ ಹೇಳುವ ಮೂಲಕ, ನಾವು ಎಷ್ಟು ಮುಂದೆ ಹೋದರೂ ನಾವು ದೇವ್ರಿಗೆ ಬಿಡಬಾರ್ದು, ದೇವ್ರ ಜೊತೆ ಇರಬೇಕು, ದೇವ್ರಿಗೆ ಕಾಪಾಡಬೇಕು. ದೇವ್ರಿಗೆ ಯಾವಾಗೂ ನಾವು 100 ವರ್ಷ ಆದರೂ ದೂರ ದೇವರಿಗೆ ನೆನೆಸ್ಬೇಕು ಅನ್ನೋದಂತ ಒಂದು ಭಾವನೆ ಇಟ್ಕೊಂಡು ಅವರು ಪ್ರತಿ ವರ್ಷ ನಮಗೆ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅವ್ರ ಕಾರ್ಯಕ್ರಮ ಮಾಡೋ ಜೊತೆ ಜೊತೆ ನಮಗೂ ಪುಣ್ಯ ಕೆಲಸ ಅವರು ಮಾಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತು ಎಲ್ಲೋ ಪಾರ್ಟಿ ಮೋಜ ಮಸ್ತಿ ಮಾಡಿ ರೊಕ್ಕ ಖರ್ಚು ಮಾಡ್ತಾರೆ, ಇಂಥ ದಾಸೋಗಿ ಗೀಗಸು ಯಾರು ಮಾಡಲ್ಲ. ಆದ್ರೆ ಇವತ್ತು ನಮ್ಮ ಮಾವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೆ ನಾವು ಇವತ್ತು ಸಪೋರ್ಟ್ ಮಾಡಿದ್ದೇವೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನೀವೆಲ್ಲರೂ ಈ ಇಷ್ಟು ಜನಸಂಖ್ಯೆ ಬಂದಿದ್ರೆ, 5 ದಿನ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ, ಆದರೆ ಇಷ್ಟು ಜನ ಬರ್ತಾ ದಿನ ದಿನ ಹೆಚ್ಚಿಗೆ ಆಗಿದ್ದಾರೆ ಹೊರತು ನಾವು ಮಾವರಿಗೆ ಹೇಳ್ದೆ ನಾನು, ದಿನ ದಿನ ನೀವು ಅನ್ನ ಹೆಚ್ಚಿಗೆ ಹಾಕೋದ್ ಮಾಡಿದ್ರೆ ಜನ ಹೆಚ್ಚಿಗೆ ಬರ್ತಾರೆ, ನೀವು ಹೆಚ್ಚಿಗೆ ಇದು ಮಾಡ್ರಿ ಮತ್ತು ಜನರಿಗೆ ಒಳ್ಳೇದು ಹೇಳಿದ್ರೆ, ಯಾಕ ಬಡಾವಣೆ ಜನ ನಾನು ಹೇಳ್ದೆ ಅವರಿಗೆ, ಫಸ್ಟ್ ಅವ್ರು ನಮ್ಮಲ್ಲಿ ಬಂದಾಗ ಜನ ಬರ್ತಾರೋ ಇಲ್ಲೋ ಅಂತ ನಾನೇ ಹೇಳಿದೆ ಅವರಿಗೆ, ಬ್ಯಾಡ್ರಿ ಅಂತ ಮಿಸಸ್ ಅವ್ರು ಹೇಳ್ದೆ ನೋಡ್ರಿ ಬೇಡ ಈಗ ಮಂದಿ ಬರಲ್ಲ ಮದುವೆ ಎಲ್ಲ ಪುರಾಣ ಗಿರಾಣ ಯಾರು ಕೇಳ್ತಾರ ಅಂತಂದಾಗ ಅವ್ರು ಹೇಳಿದ್ರು ಇಲ್ರಿ ಮಾಡೋಣ, ಪುರಾಣ ಕೇಳ್ತಾ ಕೇಳ್ತಾ ಮನೆಗಿದ್ದವ್ರೆ ಬರಂಗಾರ ಯಾರೇ 10 ಜನ ಕೇಳಿದ್ರೆ ಸಾಕ್ರಿ. ಯಾಕಂತಂದ್ರೆ ಅಷ್ಟು ಮಂದಿ ಕೇಳಂತಾರ ಶಕ್ತಿ ಇಲ್ಲ, ಜನರಿಗೆ ಯಾರಿಗೆ ಇಂಟ್ರೆಸ್ಟ್ ಇರ್ತದ ಕೇಳಿ ಅಂತಂದಾಗ ಇಷ್ಟು ಜನ ಬಂದಿದಾರ ಅಂತಂದ್ರೆ ನಮ್ಮ ಮನ್ಯಾಗ ರಾತ್ರಿ ಹೇಳಿದ್ರು ಬಂದು ಡೈಲಿ ಡೈಲಿ ಜನ ಹೆಚ್ಚಿಗೆ ಹೊಂಟ್ರಿ, ಪುರಾಣ ಹೆಚ್ಚಿಗೆ ಕೇಳತ್ತಾರ ಜನ, ಅಕ್ಕಪಕ್ಕದ ಜನರು ಮನಿದವ್ರು ಹೊಂಟದ ಅಂತಂದಾಗ ಬಹಳ ಖುಷಿ ಆಯ್ತು. ಯಾಕಂತಂದ್ರೆ ಈ ಕಾಲಕ್ಕೂ ಈ ಭಕ್ತಿ ಇನ್ನಂತ ಜನರ ಹರಪ್ಪ ಅನ್ನೋದಂತ ಭಾವನೆ ಇತ್ತು, ಹರ ಅಂತ ಗೊತ್ತಾಯ್ತು. ಅದಕ್ಕೆ ನಾವು ಏನು ಮುಂದಿನ ವರ್ಷ ಇದ್ರತಿಗ ಅದ್ದೂರಿ ಮಾಡ್ತೇವೆ ಕಾರ್ಯಕ್ರಮ. ಯಾಕಂದ್ರೆ ಜನರು ನಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ಮಾಡಕ ಹಿಂದೆ ಹೆಚ್ಚಿಡಲ್ಲ, ಮಾಡ್ತೇವೆ. ಯಾಕಂದ್ರೆ ನಾವು ಜನರಿಗೆ ನೋಡೇ ಮಾಡಲ್ಲ, ಜನರು ಬರ್ತಾರೋ ಇಲ್ಲೋಪ್ಪ, ಯಾಕೆ ಇಂಟ್ರೆಸ್ಟ್ ಇದೆ ಇಲ್ಲೋ ಅಂತಂದು ಅಂಜಿ ಕಾರ್ಯಕ್ರಮ ಮಾಡಲ್ಲ. ಅದಕ್ಕೆ ಅಂದ್ರೆ ನಾವು ಕಾರ್ಯಕ್ರಮ ಉತ್ತಮವಾಗಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡ್ತೇವೆ. ಯಾಕಂದ್ರೆ ದೇವರು ನಮ್ಗೆ ಎಲ್ಲರಿಂದ ಆಶೀರ್ವಾದ ಕೊಟ್ಟಿದ್ದಾನೆ, ಇದೇ ಅಂತಿಲ್ಲ, ನಮ್ಗೆ ದೇವ್ರು ಏನು ಕಡಿಮೆ ಕೊಟ್ಟಿಲ್ಲ. ದೇವ್ರು ಯಾರಿಗೆ ಏನ್ ಕೊಡ್ಬೇಕೋ ಆಶೀರ್ವಾದ ಎಲ್ಲ ಕೊಟ್ಟಿದ್ದಾನೆ, ಆ ರೊಕ್ಕ ರೂಪಾಯಿ ಆಸ್ತಿ ಎಲ್ಲ ಕೊಟ್ಟಿದ್ದಾನೆ ದೇವರು. ನಿಮ್ಮಂತರ ಆಶೀರ್ವಾದ ನಮ್ಗೆ ಸದಾ ಇದೆ. ನಾವು ಏನು ಲಕ್ಷ ಮಂದಿಗೂ ಉಣಸಂತ ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಅದಕ್ಕೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ. ಮತ್ತು ನಮ್ಗೆ ಯಾರು ದಾನಿಗಳು ಮಾಡಿದ್ದಾರೆ, ನೀವೆಲ್ಲರೂ ಏನು ಪುರಾಣ ಕೇಳಕ್ ಬಂದಿದ್ದೀರಿ, ಎಲ್ಲರಿಗೆ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ನೀವು ನಮ್ಮ ಅವ್ರ ಮೇಲೆ ಆಶೀರ್ವಾದ ಇಡಿ, ಮತ್ತೆ ಈ ದೇವ್ರ ಗುಡಿ ಮೇಲೆ ಭಕ್ತಿ ಇಡಿ. ಯಾಕಂತಂದ್ರೆ ನಾವು ಯಾರ ಮೇಲೆ ಭಕ್ತಿ ಇಡ್ತೇವೋ ಅವ್ರು ಸದಾ ನಮ್ಮ ಜೊತೆ ಇರ್ತಾರೆ ಅಂತ ಹೇಳಿ ನನಗೂ ಇಲ್ಲಿ ಕರೆಸಿ ಸನ್ಮಾನ ಮಾಡಿದ್ದಾರೆ. ನನಗೂ ಗೊತ್ತಿಲ್ಲ, ನಾನು ಇವತ್ತು ನಮ್ಮ ಅವ್ರು ನನಗೆ ಹೇಳಿದ್ರು, ನಮ್ಗೆ ಇವತ್ತು ಎಲ್ಲರೂ ಗೆಸ್ಟ್ಗಳು ಬರ್ತಿದ್ದಾರೆ, ನೀವು ಕರ್ಕೊಂಡ್ ಬರ್ರಿ ಅಂತಂದಾಗ ನಾನೇ ಅದ್ರ ಉಸ್ತುವಾರಿ ನನಗೆ ಕೊಟ್ಟಿದ್ರು. ನಾನು ಭಾಳ ಟ್ರೈ ಮಾಡಿದೆ, ಅವರು ಎಲ್ಲೆಲ್ಲ ಫಂಕ್ಷನ್ದಾಗ ಬಿಜಿ ಇರ್ತಾರ, ಅದಕ್ಕೆ ಬಂದಿಲ್ಲ. ನಮ್ಗೆ ಯಾರು ನನಗೆ ಕರೆದಿದ್ದಾರೆ ಅವರೆಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಸನ್ಮಾನ ಮಾಡಿದ್ದೇವೆ. ನೀವೆಲ್ಲ ಬಂದಿದ್ದೀರಿ. ಈಗ ಎಲ್ಲರೂ ಕಾರ್ಯಕ್ರಮ ಮುತ್ತಿಯವರು ಪುರಾಣ ಕೇಳಿದಿರಿ. ಈಗ ನೀವು ಪ್ರಸಾದ ತಗೊಂಡು ನೀವು ಬಂದದಕ್ಕೆ ನಿಮ್ಗೆಲ್ಲರಿಗೆ ನಾನು ಕೋಟಿ ಕೋಟಿ ನಮ್ಮ ಪೂರಾ ಫ್ಯಾಮಿಲಿ ವತಿಯಿಂದ, ಏನು ನಮ್ಮ ಸುರ್ಪುರ್ ಫ್ಯಾಮಿಲಿ ವತಿಯಿಂದ, ನಾನು ನಮ್ಮ ಮಾವರ ವತಿಯಿಂದ, ಅವ್ರ ಕುಟುಂಬ ವತಿಯಿಂದ ನಿಮಗೆ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ, ನಮ್ಮ ಮಾವರ ಮೇಲಿರ್ಲಿ. ಇದೇ ರೀತಿ ಮಠ ಬೆಳೀಲಿ ಮತ್ತು ನಾವು ನಿಮಗೆಲ್ಲರಿಗೆ ನಿಮಗೆ ಸೇವೆ ಮಾಡಲು ಅನುಕೂಲ ಮಾಡಿಕೊಳ್ಳಿ ನಮ್ಮ ಅವರಿಗೆಲ್ಲರಿಗೆ ಅಂತ ಹೇಳಿ ನಾನು ಧನ್ಯವಾದ ಹೇಳ್ತೀನಿ. ನಮಸ್ಕಾರ.